ಅಭ್ಯಾಸ ಹತ್ತು ಪಾಯಿಂಟ್ ಮೂರು ಪ್ರಶ್ನೆ ಒಂದು, ಒಂದು ಆಟಿಕೆ ಬೊಂಬೆಯ ಬೆಲೆ ನಲವತ್ತೈದು ಆದರೆ ಅಂತಹ ಮೂರು ಆಟಿಕೆ ಬೊಂಬೆಗಳ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಒಂದು ಆಟಿಕೆಯ ಬೆಲೆ ನಲವತ್ತೈದು ರೂಪಾಯಿ, ಹಾಗಾದರೆ ಮೂರು ಆಟಿಕೆಗಳ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ನಾವೇನು ಮಾಡೋಣ, ಇಲ್ಲಿ ಬರೆಯೋಣ. ಒಂದು ಒಂದು ಆಟಿಕೆಯ ಬೆಲೆ ನಲವತ್ತೈದು, ಮೂರು ಆಟಿಕೆಗಳ ಬೆಲೆ ಮೂರು ಮೂರು ಆಟಿಕೆಗಳ ಬೆಲೆ ಅಂದರೆ ನಲವತ್ತೈದು ಮತ್ತು ನಲವತ್ತೈದನ್ನು ಮೂರರೊಂದಿಗೆ ಗುಣಿಸ್ಬೇಕು. ಗುಣಿಸಿದಾಗ ಎಷ್ಟು ಬರುತ್ತೆ ಅಂತ ನೋಡಿ. ನಲವತ್ತೈದು ಗುಂಡ್ಲೆ ಮೂರು, ಮೂರೈದಲೆ ಹದಿನೈದು, ದಸ್ಗ ಒಂದು, ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಒಂದು ಹದಿಮೂರು, ನೂರ ಮೂವತ್ತೈದು ರೂಪಾಯಿ ಆಯಿತು. ಹಾಗಾದರೆ ಮೂರು ಆಟಿಕೆಗಳ ಬೆಲೆ ಎಷ್ಟು? ನೂರ ಮೂವತ್ತೈದು ಅಂತ ಬರಿಬೇಕು. ಇದಾದ ನಂತರ ಪ್ರಶ್ನೆ ಎರಡು ನೋಡಿ. ಒಂದು ಪ್ಯಾಕೆಟ್ ಅಡುಗೆ ಎಣ್ಣೆಯ ಬೆಲೆ ಎಂಬತ್ತೆರಡು ಪಾಯಿಂಟ್ ಐವತ್ತು ರೂಪಾಯಿ ಆದರೆ ಐದು ಪ್ಯಾಕೆಟ್ಗಳ ಬೆಲೆ ಎಷ್ಟು ಅಂತ ಕೇಳ್ತಾರೆ. ಇವಾಗ ಇಲ್ಲಿ ಬರಿಬೇಕು ನಾವು. ಒಂದು ಪ್ಯಾಕೆಟ್ ಒಂದು ಪ್ಯಾಕೆಟ್ ಅಡುಗೆ ಎಣ್ಣೆಯ ಬೆಲೆ ಅಡುಗೆ ಎಣ್ಣೆಯ ಬೆಲೆ ಎಷ್ಟಿದೆ? ಎಂಬತ್ತೆರಡು ರೂಪಾಯಿ ಐವತ್ತು ಪೈಸೆ ಇದೆ. ಹಾಗಾದರೆ ಎಷ್ಟು ಪ್ಯಾಕೆಟ್ಗಳ ಬೆಲೆ ಅಂತ ಕೇಳಿದರೆ ನಮಗೆ ಐದು ಪ್ಯಾಕೆಟ್ಗಳ ಐದು ಪ್ಯಾಕೆಟ್ಗಳ ಬೆಲೆ ಅಂತ ಕೇಳಿದರೆ ಇಲ್ಲೇನು ಮಾಡ್ಬೇಕು ನಾವು? ಎಂಬತ್ತೆರಡು ರೂಪಾಯಿ ಐವತ್ತು ಪೈಸೆ ಇದೆಯಲ್ಲ, ಅದಕ್ಕೆ ಐದರಿಂದ ಗುಣಿಸ್ಬೇಕು. ಇವಾಗ ಗುಣಿಸೋಣ. ಐದು ಸೊನ್ನೆಲೆ ಸೊನ್ನೆ, ಐದೈದಲೆ ಇಪ್ಪತ್ತೈದು, ದಸ್ಗ ಎರಡು, ಐದೇಳೆ ಹತ್ತು, ಹತ್ತು ಎರಡು ಹನ್ನೆರಡು, ಕೈಲ ಬಂತು ಒಂದು, ಐದು ಎಂಟ್ಲೆ ನಲವತ್ತು, ನಲವತ್ತು ಪ್ಲಸ್ ಒಂದು ನಲವತ್ತೊಂದು. ಇಲ್ಲಿ ಎಷ್ಟು ಸಂಖ್ಯೆಗಳನ್ನು ಅಂಕಿಗಳನ್ನು ಬಿಟ್ಟು ಬಿಂದು ಇದೆ? ಒಂದು ಎರಡು. ಹಾಗಾದರೆ ನಾವು ಎರಡು ಬಿಂದುಗಳನ್ನು ಬಿಟ್ಟು ಒಂದು ಬಿಂದು ಕೊಡೋಣ. ಇಲ್ಲಿ ಒಂದು ಎರಡು, ಎರಡು ಅಂಕಿಗಳನ್ನು ಬಿಟ್ಟು ಒಂದು ಬಿಂದು ಕೊಟ್ವಿ. ಹಾಗಾದರೆ ಐದು ಕ್ಯಾ ಐದು ಪ್ಯಾಕೆಟ್ಗಳ ಬೆಲೆ ಎಷ್ಟಿದೆ ಇಲ್ಲಿ? ನಾಲ್ಕು ನೂರ ಹನ್ನೆರಡು ರೂಪಾಯಿ ಐವತ್ತು ಪೈಸೆ ಅಂತ ಬರಿಬೇಕು.
ಇದಾದ ನಂತರ ಪ್ರಶ್ನೆ ಮೂರನ್ನು ನೋಡಿ. ಇಲ್ಲಿ ಒಬ್ಬ ವ್ಯಕ್ತಿಯು ಪ್ರಶ್ನೆ ಮೂರು, ಒಬ್ಬ ವ್ಯಕ್ತಿಯು ತನ್ನ ದೈನಂದಿನ ಆಹಾರಕ್ಕಾಗಿ ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆಯನ್ನು ಖರ್ಚು ಮಾಡುತ್ತಾನೆ. ಅವನು ಒಂದು ವಾರದ ಆಹಾರಕ್ಕಾಗಿ ಖರ್ಚು ಮಾಡುವ ಹಣವೆಷ್ಟು ಅಂತ ಕೇಳಿದರೆ. ನೋಡಿಲ್ಲಿ, ಒಬ್ಬ ವ್ಯಕ್ತಿ ತನ್ನ ಒಂದು ದಿನಕ್ಕಾಗಿ ಎಷ್ಟು ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆ ಖರ್ಚು ಮಾಡ್ತಾನೆ. ಹಾಗಾದರೆ ಒಂದು ವಾರದ ಆಹಾರಕ್ಕೆ ಅಂತ ಕೇಳಿದರೆ, ಒಂದು ವಾರದ ಆಹಾರಕ್ಕೆ ಖರ್ಚು ಮಾಡುವ ಹಣವೆಷ್ಟು ಅಂತ ಕೇಳಿದರೆ ಇಲ್ಲಿ ಬರೆಯೋಣ ನಾವು. ವ್ಯಕ್ತಿಯು ವ್ಯಕ್ತಿಯು ಒಂದು ದಿನದ ಒಂದು ದಿನದ ಆಹಾರಕ್ಕಾಗಿ ಮಾಡಿದ ಖರ್ಚು, ಒಂದು ದಿನದ ಆಹಾರಕ್ಕಾಗಿ ಮಾಡಿದ ಖರ್ಚು ಎಷ್ಟಿದೆ ಇಲ್ಲಿ? ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆ ಅಂತ ಇದೆ. ಇಲ್ಲಿ ನೋಡಿ, ಒಂದು ವಾರ ಅಂತ ಕೇಳಿದ್ದಾರೆ. ಒಂದು ವಾರದಲ್ಲಿ ಎಷ್ಟು ದಿನಗಳಿರ್ತವೆ? ಏಳು ದಿನಗಳು ಇರ್ತವೆ. ಹಾಗಾದರೆ ಇಲ್ಲಿ ನೋಡಿ, ವಾರದಲ್ಲಿ ವಾರದಲ್ಲಿ ಇರುವ ದಿನಗಳ ಸಂಖ್ಯೆ ದಿನಗಳ ಸಂಖ್ಯೆ ಎಷ್ಟು? ಏಳು ಅನ್ನುವುದು ನಮಗೆ ಗೊತ್ತಿದೆ. ಇಲ್ಲಿ ಯಾಕಂದರೆ ದಿನದಲ್ಲಿ ಕೊಟ್ಟಿದ್ದಾನೆ, ಒಂದು ದಿನದಲ್ಲಿ ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆ ಖರ್ಚಾದರೆ ಇಲ್ಲಿ ವಾರ ಇದ್ದದ್ದನ್ನು ನಾವೇನು ಮಾಡಬೇಕು? ದಿನಕ್ಕೆ ತಗೊಳ್ಬೇಕು. ಏಳು ದಿನ, ಒಂದು ವಾರದಲ್ಲಿ ಏಳು ದಿನಗಳಿರ್ತವೆ. ಹಾಗಾದರೆ ಏಳು ದಿನಕ್ಕೆ ಎಷ್ಟು ರೂಪಾಯಿ ಖರ್ಚಾಗುತ್ತೆ ಅನ್ನೋದನ್ನು ಕಂಡುಹಿಡಿಬೇಕು. ಹಾಗಾದರೆ ಇಲ್ಲಿ ಏನು ಮಾಡ್ಬೇಕು ನಾವು? ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆಗೆ ಏಳನ್ನು ಗುಣಿಸಬೇಕು. ಇವಾಗ ಗುಣಿಸಿದಾಗ ಎಷ್ಟು ಬರುತ್ತೆ ಅಂತ ನೋಡಿ. ಏಳು ಸೊನ್ನೆಲೆ ಸೊನ್ನೆ, ಏಳು ಐದಲೆ ಮೂವತ್ತೈದು ಕೈಲ ಮೂರು, ಏಳು ಐದಲೆ ಮೂವತ್ತೈದು ಪ್ಲಸ್ ಮೂರು ಎಷ್ಟಾಯಿತು? ಮೂವತ್ತೆಂಟು ಕೈಲ ಮೂರು, ಏಳು ಒಂಬತ್ತಲೆ ಅರವತ್ತ್ಮೂರು, ಅರವತ್ತ್ಮೂರು ಪ್ಲಸ್ ಮೂರು ಎಷ್ಟಾಗುತ್ತೆ? ಅರವತ್ತು ಆರಾಗುತ್ತೆ. ಇಲ್ಲಿ ನೋಡಿ, ಎರಡು ಅಂಕಿಗಳನ್ನು ಬಿಟ್ಟು ಒಂದು ಬಿಂದು ಕೊಟ್ಟಿದ್ದೀವಿ. ಇಲ್ಲಿ ಜೀರೋ ಮತ್ತು ಐದು ಇವೆರಡು ಸೇರಿ ಎರಡು ಅಂಕಿಗಳಾದವು. ಎರಡು ಅಂಕಿಗಳನ್ನು ಬಿಟ್ಟು ಒಂದು ಬಿಂದು ಕೊಟ್ಟಿದ್ದೀವಿ. ಅದಕ್ಕೆ ನಾನು ಏನು ಮಾಡ್ತೀನಿ, ಇಲ್ಲಿ ಸಮೇತ ಏನು ಮಾಡ್ತೀನಿ, ಎರಡು ಅಂಕಿಗಳನ್ನು ಬಿಟ್ಟು ಒಂದು ಬಿಂದು ಕೊಡ್ತೀನಿ. ಹಾಗಾದರೆ ಒಂದು ವಾರಕ್ಕೆ ಖರ್ಚು ಮಾಡುವ ಹಣ ಎಷ್ಟು? ಆರುನೂರ ಅರವತ್ತೆಂಟು ಪಾಯಿಂಟ್ ಐವತ್ತು ಪೈಸೆ ಅಂತ ಬರಿಬೇಕು. ಇದಾದ ನಂತರ ಪ್ರಶ್ನೆ ನಾಲ್ಕು ನೋಡಿ. ಒಂದು ಪುಸ್ತಕದ ಬೆಲೆ ಇಪ್ಪತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸೆ ಆದರೆ ಐದು ಪುಸ್ತಕಗಳ ಬೆಲೆ ಎಷ್ಟು ಅಂತ ಕೇಳಿದರೆ, ಇಲ್ಲಿ ನೋಡಿ, ಒಂದು ಪುಸ್ತಕದ ಬೆಲೆ ಎಷ್ಟಿದೆ? ಇಪ್ಪತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸೆನ ನಾವಿಲ್ಲಿ ಬರ್ಕೋಣ. ಒಂದು ಪುಸ್ತಕದ ಬೆಲೆ ಒಂದು ಪುಸ್ತಕದ ಬೆಲೆ ಎಷ್ಟಿದೆ? ಇಪ್ಪತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸೆ ಇದೆ. ಐದು ಪುಸ್ತಕಗಳ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕು ನಾವಿವಾಗ. ಐದು ಪುಸ್ತಕಗಳ ಬೆಲೆ. ಇವಾಗ ನಾವೇನು ಮಾಡಬೇಕು, ಈ ಒಂದು ಪುಸ್ತಕದ ಬೆಲೆ ಇದೆಯಲ್ಲ ಇಪ್ಪತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸೆಯನ್ನು ಐದರೊಂದಿಗೆ ಗುಣಿಸಿದಾಗ ನಮಗೇನಾಗುತ್ತೆ, ಐದು ಪುಸ್ತಕಗಳ ಬೆಲೆ ಸಿಗುತ್ತೆ. ಇವಾಗ ಐದರೊಂದಿಗೆ ಗುಣಿಸಿ, ಐದೈದಲೇ ಇಪ್ಪತ್ತೈದು ಕೈಲ ಎರಡು, ಐದು ಏಳೆ ಮೂವತ್ತೈದು, ಮೂವತ್ತೈದು ಎರಡು ಮೂವತ್ತೇಳು ಕೈಲ ಬಂತು ಮೂರು, ಐದ ಮೂರಲೆ ಹದಿನೈದು, ಹದಿನೈದು ಮೂರು ಹದಿನೆಂಟು ಕೈಲ ಬಂತು ಒಂದು, ಐದು ಎರಡಲೆ ಹತ್ತು, ಹತ್ತು ಪ್ಲಸ್ ಒಂದು ಹನ್ನೊಂದಾಯಿತು. ಇವಾಗ ನೋಡಿ, ಇಲ್ಲಿ ಎರಡು ಅಂಕಿಗಳನ್ನು ಬಿಟ್ಟು ಒಂದು ಬಿಂದು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಎರಡು ಅಂಕಿಗಳನ್ನು ಬಿಟ್ಟು ಒಂದು ಬಿಂದು ಕೊಡ್ತೀನಿ. ಹಾಗಾದರೆ ಐದು ಪುಸ್ತಕಗಳ ಬೆಲೆ ಎಷ್ಟಾಗುತ್ತೆ ಇಲ್ಲಿ? ನೂರ ಹದಿನೆಂಟು ರೂಪಾಯಿ ಎಪ್ಪತ್ತೈದು ಪೈಸೆ ಆಗುತ್ತಾ ಅಂತ ಬರಿಬೇಕು.